ನಮಸ್ಕಾರ,
ಹಾಂ ಹೇಳಿ ಸರ್.
ತಮ್ಮ ಹೆಸರು?
ರಾಜು ಅಂತ, ಉತ್ತಮಳ್ಳಿ.
ಯಾವೂರವರು? ಉತ್ತಂಬಳ್ಳಿ. ಸರ್, ಇಲ್ಲಿ ಬಾಲರಾಜ್ ಅವರು ಕೆ ಬಿ ಜೆ ಪಿಯಿಂದ ನಿಲ್ತಾ ಇದ್ದಾರೆ ಎಂ ಪಿ ಎಲೆಕ್ಷನ್ಗೆ.
ಹಾಂ
ಕಾಂಗ್ರೆಸ್ಸಿಂದ ಸುನಿಲ್ ಬೋಸ್ ನಿಲ್ತಾ ಇದ್ದಾರೆ. ಯಾರು ಬಂದರೂ ಪರವಾಗಿಲ್ಲ.
ಹಾಂ ನಮ್ಮ ಪಕ್ಕದವ್ರು ಬಾಲರಾಜು ಬಂದ್ರೆ ಪರವಾಗಿಲ್ಲ. ನಮ್ಮ ಪ ಹಾಂ ಪರಿಚಯ ಇದ್ದಾರೆ, ಬಂದಿದ್ರಲ್ಲ ಮಧ್ಯದಲ್ಲಿ ಬಂದಿದ್ರಲ್ಲ.
ಇಲ್ಲೇ ಪರಿಚಯ ಇದ್ದಾರಾ ಇಲ್ಲಿ? ಹಾಂ ಇಲ್ಲಿ ಹಾಂ ಹಾಂ ಅಂದರೆ ಬಾಲರಾಜ್ ಅವರು ಬಿ ಜೆ ಪಿಯಿಂದ ಬರ್ತಾ ಇದ್ದಾರೆ.
ಹಾಂ, ಅವರೇ ಬಂದರೆ ಒಳ್ಳೇದು.
ಕೇಂದ್ರದಲ್ಲಿ ಮೋದಿ ಅವ್ರ ಮುಖ ನೋಡ್ಕೊಂಡು ಓಟ್ ಹಾಕ್ಬೇಕು ಅಂತನಾ ಅಥವಾ ಬಾಲರಾಜ್ ಅವರು
ಮೋದಿಯವ್ರು ನೋಡ್ಕೊಂಡೆ ಹಾಕ್ಬೇಕು ಅಂತ.
ಮೋದಿ ಅವ್ರು ಬರಲಿ ಅಂತ?
ಹಾಂ, ಮೋದಿ ಬಂದರೆ ಒಳ್ಳೆ ಅನುಕೂಲ ಮಾಡಿದಾರಲ್ಲ ಎಲ್ಲರಿಗೂ, ಪ್ರತಿಯೊಬ್ಬರು ಅನುಕೂಲ ಮಾಡಿದ್ದಾರೆ.
ಹ್ಞೂ ಸಿದ್ದರಾಮಯ್ಯನವ್ರಿಗೆ ಅನುಕೂಲ ಮಾಡ್ಕೊಟ್ಟಾರಲ್ಲ,
ಏನು ಮಾಡಿಕೊಟ್ಟಿಲ್ಲ ಅವ್ರು, ಮಾಡಿದ್ದೆಲ್ಲ ಬರೀ ಕೇಡಿ ಕೆಲಸ ಮಾಡಿದ್ದಾರೆ, ಒಳ್ಳೆ ಕೆಲಸ ಮಾಡಿಲ್ಲ.
ಯಾಕೆ ಹಿಂಗಂದ್ಬಿಟ್ರಿ?
ಮತ್ತೆ ಇರತ್ತಾನೆ ಹೇಳೋದು ನಾವು.
ಹಾಂ,
ಹಾಂ, ಅವ್ರು ಒಳ್ಳೆ ಕೆಲಸ ಮಾಡಿದ್ರು ಸಿದ್ದರಾಮಯ್ಯನವರು, ಕೆಟ್ಟ ಕೆಲಸ ಮಾಡೋರು.
ಅಲ್ಲ, ನಾವು ಒಳ್ಳೇದು ಮಾಡಿದೀವಿ ಒಳ್ಳೇದು ಮಾಡಿದೀವಿ ಓಟ್ ಹಾಕಿ ಅಂತಾರಲ್ಲ ಈಗ.
ಏನು ಅವ್ರಿಗೇನು ಓಟ್ ಹಾಕೋದು? ಖಂಡಿತವಾಗೂ ಯಾರು ಓಟ್ ಹಾಕಲ್ಲ ಸಿದ್ದರಾಮಯ್ಯನಿಗೆ, ಅದು ಮಾತ್ರ ಖಚಿತ. ಹಾಂ, ನಾಳೆ ಪೇಪರ್ಲಿ ಹಾಕ್ಸಿ ಬೇಕಾದ್ರೆ. ಹಾಂ,
ಅಲ್ಲ, ಅನುಕೂಲ ಆಗಿಲ್ಲ ಹೆಂಗಸ್ರು ಮಕ್ಳಿಗೆಲ್ಲ.
ಅವ್ರಿಗೆ ಅನುಕೂಲ ಆಗೋದು ನಮಗೆ ಆಗಿದ್ದು. ಹಾಂ, ನಮಗೇನು ಮಾಡಿದ್ದಾರೆ ಹೇಳಿ?
ರೈತರಿಗೆ ಏನು ಮಾಡಿದ್ದಾರೆ ಅವ್ರು?
ಹಾಂ, ಮೋದಿ ಮಾಡೋರೆ ಪ್ರತಿಯೊಬ್ಬರಿಗೂ, ಕಾರ್ಮಿಕರಿಗೂ ಎಲ್ಲರಿಗೂ ಅನುಕೂಲ ಮಾಡಿಕೊಟ್ಟಿದ್ದಾರೆ ಮೋದಿಯವರು.
ಒಂದು ರೂಪಾಯಿ ಹಾಕಿದಾರೆ ರೈತರಿಗೆ ಅಂತ
ಹಾಂ
ನಾನು ಕಾರ್ಪೆಂಟ್ರು, ನಮಗೂ ಅನುಕೂಲ ಮಾಡಿಕೊಟ್ಟಿದ್ದಾರೆ.
ಹಾಂ ಹಾಂ ಹಾಂ
ಅದಕ್ಕೋಸ್ಕರ ಮೋದಿ ಬರಬೇಕು ಅನ್ನೋದು ನನ್ನ ಆಸೆ. ಈ ಬಾಲರಾಜು ಬಂದರೆ ಮೋದಿ ಬಂದಾಗೆ,
ಸಾಲ ಸವಲತ್ತು. ಹ್ಞೂ ಅದೇ ಬಾಲರಾಜು ಗೆದ್ರೆ ಅಲ್ಲಿ ಮೋದಿ ಬರ್ತಾರೆ.
ಮೋದಿ ಬಂದಾಗೆ.
ಸಾಕು, ವಯಸ್ಸಾಯ್ತು, ಮೋದಿ ಅವ್ರನ್ನ ಇಳಿಸ್ಬಿಟ್ಟು ಬೇರೆ ಯಾರನ್ನಾರು ಮಾಡೋಣ ಅಂತಾರಲ್ಲ ಕಾಂಗ್ರೆಸ್ ಅವ್ರು.
ಏ ಬೇಡಿ, ಅವರೇ ಇರಲಿ, ಯಾಕೆ ಅವರೇ ಬರಲಿ ಬಿಡಿ, ಅವರೇ ಇರಲಿ ಇನ್ನೂ.
ಹಾಂ ನಾ ಹಾಂ ಮಲ್ಲಿಕಾರ್ಜುನ ಖರ್ಗೆ ಅವರು ಇದಾರಲ್ಲ, ಅವ್ರನ್ನ ಮಾಡೋಕ್ಕೆ ಕಾಂಗ್ರೆಸ್ ಅವ್ರು ಓಡಾಡ್ತಾ ಇದಾರೆ.
ಸರ್ ಅವ್ರ ಇಷ್ಟ ಅದು, ಅದನ್ನು ನಾನು ಹೇಳೋಕ್ಕಾಗಲ್ಲ,
ಅಲ್ಲಿ ಕಾಂಗ್ರೆಸ್ ಅವರು ಬಿಟ್ಟಿದ್ದು.
ಅದು ಅವ್ರಿಗೆ ಸೇರಿದ್ದು.
ಹ್ಞೂ ದೇವೇಗೌಡರಾಗಿದ್ರು, ಈಗ ಇನ್ನೊಂದ್ಸರಿ ನಮ್ಮ ಕರ್ನಾಟಕದಿಂದ ಮಲ್ಲಿಕಾರ್ಜುನ ಖರ್ಗೆ ಅವ್ರನ್ನ ಮಾಡಿ ನಿಲ್ಲಿಸ್ತೀವಿ ಅಂತಾರೆ.
ಹಾಂ, ನಿಲ್ಲಿ ಬಿಡಿ ಸರ್, ಮೋದಿಯವ್ರು ಇಳಿಸ್ಬಿಟ್ಟು ಅವ್ರು ನಿಲ್ಲಿ ಬಿಡಿ.
ಹಾಂ ಹಾಂ ಅಲ್ಲ, ಮೋದಿಗಿಂತ ಕೆಲಸ ಮಾಡ್ತಾರ?
ಮೋದಿ ಚೆನ್ನಾಗಿ ಕೆಲಸ ಮಾಡ್ತಾಯಿದ್ದಾರೆ, ಅವರು ಏನು ಮಾಡಿದ್ರೆ ಅದು ನನಗೆ ಗೊತ್ತಾಗಲ್ಲ.
ಹ್ಞೂ
ಸರಿನಾ?
ಹ್ಞೂ ಈಗೆಲ್ಲ ಅಂದ್ರೆ ಮೋದಿಗೆ ಹತ್ತು ವರ್ಷದ ಕೆಲಸಗಳು ಒಪ್ಕೊಂಡಿದ್ದಾರೆ ನೀವು, ಇವ್ರದ್ದು ಗ್ಯಾರಂಟಿಗಳಿಗಿಂತ ಬೆಟರು ಅಂತೀರ ಅವ್ರದ್ದು.
ಹ್ಞೂ, ಬೇಕು
ತಮ್ಮ ಹೆಸರು ಏನಂದ್ರೆ?
ರಾಜು.
ಯಜಮಾನ್ರೆ ಕುಡ್ರಿ, ಏನು ತೊಂದರೆ ಇಲ್ಲ, ಕುಡ್ರಿ ಕುಡ್ರಿ, ಟೀ ಯಾರಾಯ್ತ.
ಸರ್ ಹೇಳಿ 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 ಸರ್.
ಹಾಂ, ತಮ್ಮ ಹೆಸರು?
ಪ್ರಕಾಶ್ ಅಂತ.
ಪ್ರಕಾಶ್. ಯಾವೂರವರು
ನನಗೆ ಉತ್ತಮ
ಇದೇ ಊರು, ಇದೇ ಊರು ಉತ್ತಮಳ್ಳಿ.
ಸರ್? ಈಗ ಬಾಲರಾಜು ಇಲ್ಲಿ ಬಿ ಜೆ ಪಿ ಗೆಲ್ತಾರ ಈ ಸರಿ? ಸುನಿಲ್ ಬೋಸ್ ಅವರು ಸ್ಟ್ರಾಂಗ್ ಆಗಿದ್ದಾರೆ.
ಇಲ್ಲ ಸರ್, ಬಿ ಜೆ ಪಿ ಬರೋದು ಸಾಮಾನ್ಯ, ಬಿ ಜೆ ಪಿ ಬರೋದು.
ಹ್ಞೂ ಬಿ ಜೆ ಪಿ.
ಯಾಕಂದ್ರೆ ಅವ್ರು ಹಳಬರು ನಮ್ಗೆ.
ಹಾಂ
ಯಾರು ಬಾಲರಾಜ್ ಮೊದಲೊಂದು ಸರ್ ಗೆದ್ದಾರೆ ಈ ಕ್ಷೇತ್ರದಲ್ಲಿ, ಎಮ್ ಎಲ್ ಎ ಆಗಿದ್ರಲ್ಲ, ಖಚಿತವಾಗಿ ಗೆಲ್ತಾರೆ ಅಂತ ನಮ್ಮ ಒಂದಿದು.
ಹಾಂ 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 ಹೌದು. ಮೊದಲು ಧ್ರುವ ನಾರಾಯಣ ಅವರು ಇದ್ದರು, ಅವರು ಫೈಟ್ ಕೊಡ್ತಿದ್ರು.
ಅವರು ಫೈಟ್ ಕೊಡ್ತಿದ್ರು.
ಹಾಂ ಹಾಂ
ಈಗ ಅವ್ರು ಇಲ್ವಲ್ಲ ಸರ್. ಸುನೀಲ್ ಬೋಸೇನ ಅಷ್ಟು ಇದಿಲ್ಲ ನಮ್ಮ ಈ ಇದರಲ್ಲಿ, ಈ ಏರಿಯಾದಲ್ಲಿ.
ಹ್ಞೂ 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 ಅಲ್ಲ, ಸಿದ್ದರಾಮಯ್ಯನವರು ಗ್ಯಾರಂಟಿಗಳು, ಸಿದ್ದರಾಮಯ್ಯನವರು ಮಹದೇವಪ್ಪನವರು ಕಾಸ ದೋಸ್ತಲ್ಲ ಈಗ.
ಬಿಡಿ ಸರ್, ಸಿದ್ ಅದು ಅವರಿಬ್ಬರು ದೋಸ್ತಿ ಆಗಿರ್ಬೋದು ಸರ್.
ಹಾಂ ಈ ಗ್ಯಾರ
ಇಲ್ಲಿ ಜನಗಳು ಹೇಳಿ, ಜನ ಹೇಳಿ ಇಲ್ಲಿ.
ಇಲ್ಲಿ ಜನ ಹೇಳಿ, ಅವರಿಬ್ಬರು ದೋಸ್ತಿ ಆಗಿರ್ಬೋದು.
ಹಾಂ,
ಇಲ್ಲಿ ಓಟ್ ಹಾಕ ಅಂತ ಅವ್ರ ಮತದಾರರ ಒಂದು ಇದು ಹೇಳಿ ಈಗ ಅಲ್ವಾ?
ಕಷ್ಟ ಇದೆ ಅಂತೀರಾ?
ಓ ಕಷ್ಟ ಕಷ್ಟ.
ಹಾಂ, ಎಲ್ಲ ಗ್ಯಾರಂಟಿಗಳು ಏನಾದರೂ ಕೆಲಸ ಮಾಡ್ಬೋದಾ ಅಂತ ಸಿದ್ದರಾಮಯ್ಯ ಅವ್ರ ಗ್ಯಾರಂಟಿಗಳು?
ಯಾವುದೇ ಸಹ ಆಗಲ್ಲ ಸರ್, ಏನು ಪ್ರಯೋಜನಕ್ಕೆ ಬರ್ದಿದ್ದದು ಅದೆಲ್ಲ.
ಹ್ಞೂ ಹ್ಞೂ
ಅವ್ರು ಮಾಡಿರೋದು ಪ್ರಯೋಜನಕ್ಕೆ ಬರ್ದಿದ್ದು ಗ್ಯಾರಂಟಿ ಇವೆಲ್ಲ.
ಹ್ಞೂ ಹ್ಞೂ ಅಲ್ಲ, ನಿಮಗೆ ಗೊತ್ತಿಲ್ಲದಂಗೆ ನಿಮ್ಮ ಮನೆಯಲ್ಲ ಹೆಂಗಸ್ರು ಮಕ್ಳು ಹೆಂಗಸ್ರೆಲ್ಲ ಹಾಕ್ಬಿಡ್ಬೋದು ಓಟು.
ಯಾರ ಸರ್ ಹಾಕ ಹಾಕಲ್ಲ, ನೀನು ನಂಬ್ತವಿಲ್ಲ, ಹಾಕಲ್ಲ.
ಯಾಕಂದ್ರೆ ಅವ್ರಿಗೆ ಸಿಕ್ಕಿರುತ್ತಲ್ಲ ಬೆನಿಫಿಟ್ಟು. ಹಾಂ, ಹಾಕಲ್ಲ ಅಂತೀರ?
ದುಡ್ಡು ತಗೊಂಡ್ರು ಹಾಕಲ್ಲ ಅವರು,
ಹೌದಾ? ಕಷ್ಟ ಇದೆ ಅಂತೀರಾ?
ಹಾಕಲ್ಲ. ನಾವೆಲ್ಲ ಕಟ್ಟ ಬಿ ಜೆ ಪಿಯವರು, ನಾವು ಕಟ್ಟ ಬಿ ಜೆ ಪಿ.
ಹಾಂ, ಅಂದರೆ ಮೋ ಅಂದರೆ ಮೋದಿ ಅವ್ರ ಮೇಲೆ ನಂಬಿಕೆ ಇಟ್ಕೊಂಡಿದ್ದೀರ.
ಅವ್ರು ಯಾರೇ ಹೇಳಿದ್ರು ಏನೂ ಇಲ್ಲ, ಹಾಕದೇ ಮೋದಿ.
ಮೋದಿ ಅವ್ರ ಮೇಲೆ ನಂಬಿಕೆ ಇಟ್ಕೊಂಡಿರೋದ್ರಿಂದ ಅವ್ರು ಬರಲಿ ಅಂತ.
ಮೋದಿಯವ್ರ ಮೇಲೆ ನಂಬಿಕೆ. ಹೌದು ಹೌದು,
ಅವ್ರನ್ನ ಬದಲಾವಣೆ ಮಾಡಿ ಬೇರೆ ವ್ಯಕ್ತಿ ಬಂದರೆ ಸ್ವಲ್ಪ ಕಷ್ಟನೇ ದೇಶಕ್ಕೆ ಅಂತ.
ತಿನ್ನಿನ ಸಂಬಂಧ.
ಹ್ಞೂ ಈಗೆಲ್ಲ ಬೇರೆ ಎಲ್ಲ ಈಗ ಪಾಕಿಸ್ತಾನ ಆಗ್ಬೋದು, ಚೀನಾ ಆಗ್ಬೋದು, ಅವೆಲ್ಲ ಬಾಯಿ ಮುಚ್ಕೊಂಡು ಕೂತಿರೋದ್ರಿಂದ ಏನಪ್ಪ ಅಂತಂದರೆ ಮೋದಿ ಅವರು ಇರೋದು.
ಹೌದು
ಇಲ್ಲ ಅಂದರೆ ಬಾಲಾಜಿ ಬಾಲರಾಜ್ ಅವರು ಹಾಗಾದ್ರೆ ಕೆಲಸ ಮಾಡ್ತಾರೆ ಮತ್ತೆ.
ಹೌದು ಸರ್, ಮಾಡ್ತಾರೆ ಸರ್, ಮಾಡ್ತಾರೆ. ಮೊದಲು ಮಾಡಿದರು, ಮಾಡ್ತಾರೆ, ಮಾಡೋವಂಥ ವ್ಯಕ್ತಿ.
ಏನು ಹೆಸರು ನಿಮ್ಮದು?
ಮಾಟಿರಂಗೆ ದೇವರೇ.
ಯಾವ ಊರವರು? ಹಾಂ, ಇಲ್ಲಿ ಬಿ ಜೆ ಪಿಯಿಂದ ಬಾಲರಾಜ್ ಅವರು ನೋಡಿದಿರಲ್ವಾ?
ಹ್ಞೂ.
ಕಾಂಗ್ರೆಸ್ಸಿಂದ ಸುನಿಲ್ ಬೋಸ್ ಅವ್ರು ನಿಲ್ತಾ ಇದ್ದಾರೆ. ಯಾರು ಬಂದರೂ ಪರವಾಗಿಲ್ಲ. ಯಾರು ಬೆಟ್ರು, ಯಾರು ಕೆಲಸ ಮಾಡಿದ್ರು, ಅದೇನು ಯೋಚನೆ ಮಾಡ್ತಿದಾರಲ್ಲ.
ನಾವು ಯಾರೋ ಗೊತ್ತಿಲ್ಲ.
ಕೇಂದ್ರದಲ್ಲಿ ಮೋದಿ ಅವರಿದ್ದಾರೆ, ಅವ್ರನ್ನ ಮೆಚ್ಕೊಂಡಿದ್ದೀರಾ?
ಹಾಂ, ಹೌದು ಸರ್.
ಅವ್ರು ಹತ್ತು ವರ್ಷ ಆಡಳಿತ ಮಾಡಿದ್ದಾರೆ, ಬರ್ಬೇಕಾ ಇನ್ನೊಂದು ಐದು ವರ್ಷ
ಹಾಂ, ಇರಲಿ ಬಿಡಿ ಸರ್, ಐದು ವರ್ಷ ಇಲ್ದಿರೆ ಹತ್ತು ವರ್ಷ ಇರಲಿ ಅಂಥವ್ರೆ ಮಾಡ್ತಾರೆ ಸರ್.
ಕೆಲಸ ಮಾಡ್ತಾರ ಅಂತ? ಹಾಂ, ಈಗ ಮನಮೋಹನ್ ಸಿಂಗ್ ಅವ್ರು ಇದ್ರಲ್ಲ, ಕಾ ಈಗ ಹತ್ತು ವರ್ಷ ಕಾಂಗ್ರೆಸ್ಸಲ್ಲಿ ಮನಮೋಹನ್ ಸಿಂಗ್ ಅವರು ಇದ್ದರು, ಅವರು ಕೆಲಸ ಮಾಡಿದಾರ?
ರೈತ್ರಿಗೆ ಉಪಯೋಗ ಇರೋದು. ಹಾಂ, ಮಾಡಿರೋದಕ್ಕೆ ಸರ್ ಇಲ್ಲ ಎಲ್ಲರೂ ಬೇಕಾಗಿ ಬಿ ಜೆ ಪಿ ಬೇಕು ಅಂತ ಇರೋದು, ಬಿ ಜೆ ಪಿ ಬೇಕು ಅಂತಿರೋದು ಅದಕ್ಕೆ ಸರ್ ಎಲ್ಲರೂ
ಹಾಂ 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 ಅಂದರೆ ಈ ಇಲ್ಲಿ ಚಾಮರಾಜನಗರ ಕ್ಷೇತ್ರದಲ್ಲಿ ಆಲ್ಮೋಸ್ಟ್ ಈಗ ಬಿ ಜೆ ಪಿಗೆ ಓಟ್ ಹಾಕ್ತಾರ, ಗೆಲ್ಲಿಸ್ತಾರ ಈ ಸರಿ?
ಹಾಕ್ತಾರೆ ಸರ್. ಈ ಸರ್ ನೋಡ್ಬಿಟ್ಟು ಎಲ್ಲ ಅದೇ ಮೂಮೆಂಟ್ಲಿ ಇದ್ದಾರೆ ಸರ್.
ಯಾಕೆ ಅಂತಂದರೆ ಶ್ರೀನಿವಾಸ್ ಪ್ರಸಾದ್ ಅವರಿದ್ದರು, ಅವರು ಯಾವ ಪಕ್ಷದಲ್ಲಿ ನಿಂತ್ಕೊಂಡ್ರು ಗೆಲ್ತಾ ಇದ್ರು.
ಏ ಯಾವ ಪಕ್ಷ ಲೆಕ್ಕಕ್ಕೆ ಬರಲ್ಲ ಸರ್ ಇವಾಗ. ಇವಾಗಿನ ಲೆಕ್ಕ ಲೆಕ್ಕ ಹಾಕ್ರೆ ಈಗೇನಿದ್ರು ಬಿ ಜೆ ಪಿ ಬೇಕು ಅನ್ನೋ ಮಟ್ಟಕ್ಕೆ ಬಂದ್ಬಿಟ್ರೆ ಸರ್.
ಹ್ಞೂ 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 ಅಂದರೆ ಮೋದಿ, ಹಾಂ, ಮೋದಿ ಹವಾ ಜಾಸ್ತಿ ಆಗಿದೆಯಾ? ಬಾಲರಾಜ್ ಬಿಟ್ಟು ಬೇರೆ ನಿಂತಿದ್ರೆ ಬಿ ಜೆ ಪಿಗೆ?
ಯಾರು ನಿಂತಿರು ಬರೋರು ಸರ್ ಈ ಸತಿ.
ಇಲ್ಲಿ ಎಂ ಪಿ ಎಲೆಕ್ಷನ್ ಬರ್ತಾ ಇದೆ ಈಗ ಏಪ್ರಿಲ್ ಇಪ್ಪತ್ತಾರಕ್ಕೆ.
ಹ್ಞೂ ಸರ್.
ಇಲ್ಲಿ ಬಾಲರಾಜ್ ಅವರು ಬಿ ಜೆ ಪಿ ನಿಲ್ತಿದ್ದಾರೆ, ಕಾಂಗ್ರೆಸ್ ಕಾಂಗ್ರೆಸ್ಸಿಂದ ಸುನಿಲ್ ಬೋಸ್ ನಿಲ್ತಾ ಇದ್ದಾರೆ.
ನಮ್ಮದು ಬಿ ಜೆ ಪಿನೇ ಸರ್. ನಾವು ಬಿ ಜೆ ಪಿಗೆ ಹಾಕೋದು ಸರ್, ಬಿ ಜೆ ಪಿನೇ ಪಕ್ಕ.
ಬಿ ಜೆ ಪಿನೇ ಅಂದರೆ ಬಿ ಬಿ ಜೆ ಪಿ ಅಂತಂದರೆ ಬಾಲರಾಜ್ ಮುಖ ನೋಡ್ಕೊಂಡು ಓಟ್ ಹಾಕ್ತಾ ಇದ್ದೀರಾ ಅಥವಾ ಬೇರೆ?
ಮೋದಿ ಮುಖ ನೋಡ್ಕೊ ಹಾಕ್ತಾರೆ.
ಮೋದಿ ಮೋದಿ ಕೆಲಸ ಚೆನ್ನಾಗಿ ಮಾಡೋರು ಅಂತೀರಾ?
ಮೋದಿ ಕೆಲಸ ಮಾಡೋರು, ಮೋದಿ ಚೆನ್ನಾಗಿ ಕೆಲಸ ಮಾಡಿದ್ದಾರೆ.
ಹತ್ತು ವರ್ಷ ಕೆಲಸ ಮಾಡಿದ್ದಾರೆ, ಈಗ
ಮೋದಿ ಚೆನ್ನಾಗಿ ಕೆಲಸ ಮಾಡಿದ್ದಾರೆ, ಮುಂದಕ್ಕೂ ಮಾಡ್ತಾರೆ. ಸರಿ, ಕಾಂಗ್ರೆಸ್ ಬಂದು ಏನು ಮಾಡಿದ್ದಾರೆ ಈಗ?
ಗ್ಯಾರಂಟಿಗಳು ಕೊಟ್ಟಿದ್ದಾರಲ್ಲ.
ಏನು ಗ್ಯಾರಂಟಿ ಕೊಟ್ಟಿದ್ದಾರೆ? ಎಲ್ಲ ಕೊಟ್ಟಿದ್ದಾರೆ, ಕಿತ್ಕೋತಾರೆ ಈಗ. ಎಷ್ಟು ದಿನ ಬರ್ತದೆ? ಕಿತ್ಕೋತಾರೆ ಈಗ. ಬಸ್ ಫ್ರೀ ಅಂತಂದರು ಹೆಂಗಸ್ರೆಲ್ಲ ಸಹಾಯಕ, ಗಂಡಸರಿಗೆ ಸೀಟಿಲ್ಲ. ಫಸ್ಟು ಮೇನಾಗಿ ಅವ್ರಿಗೆ ಸೀಟ್ ಈಗ ಬಸ್ಗೆ.
ಅಷ್ಟೇ ಸರ್ ಮಾತಾಡೋದು.
ಅಂದ್ರೆ ಈಗ ಇವರೆಲ್ಲ ಗ್ಯಾರಂಟಿ ಕೊಟ್ಟಿರೋದು, ಕರೆಂಟ್ ಬಿಲ್ ಫ್ರೀ ಕೊಟ್ಟಿರೋದು, ಇದರಿಂದ ಏನಾದರೂ ಜನ ಬದಲಾವಣೆ ಆಯ್ತಾರಂತ?
ಏನೇ ಫ್ರೀ ಕೊಟ್ಟರೆ ಈ ಸತಿ ಮೋದಿನೇ ಬರೋದು, ಸರಿನಾ? ಮೋದಿ ಪಕ್ಕ ಬಂದೇ ಬರ್ತಾರೆ ಮೋದಿ.
ಮೋದಿ ಅವರು ಇನ್ನೊಂದು ಐದು ವರ್ಷ ಬರಲಿ ಅಂತ ಅವ್ರಿಗೆ ಓಟ್.
ಮ ನಮ್ಗೆ ಆಸೆ ಮೋದಿನೇ ಬಂದರೆ ಚಂದ,
ಹ್ಞೂ ಅಂದರೆ ಬಾಲರಾಜ್ ಅವ್ರು ಗೆಲ್ತಾರೆ ಹಾಗಾದ್ರೆ.
ಗೆದ್ದೇ ಗೆಲ್ತಾರೆ ಈ ಸತಿ. ಹ್ಞೂ ರಾಜು ಅಂತ, ಮುಡ್ಗುಂಡ ಮುಡಿಗುಂಡ.
ತಮ್ಮ ಹೆಸರು? ಹಾಂ, ಯಾವ ಊರವರು ಅಂದರೆ?
ಸರಿ.
ಸರ್ ನಮಸ್ಕಾರ, ಯಾವ ಊರವರು ಸರ್?
ಉತ್ತಮಳ್ಳಿ.
ಸರ್ ಇಲ್ಲಿ ಬಾಲರಾಜ್ ಅವರು ಬಿ ಜೆ ಪಿಯಿಂದ, ಕಾಂಗ್ರೆಸ್ಸಿಂದ ಸುನಿಲ್ ಬೋಸ್.
ರಾಜಕೀಯನೇ ಕೇಳಬೇಡಿ ನಮ್ಗೆ, ರಾಜಕೀಯದ ಬಗ್ಗೆನೇ ಕೇಳಬೇಡಿ, ಅದು ತಲೆನೇ ಹಾಕಲ್ಲ ನಾವು.
ಬಾಲರಾಜ್ ಕೆಲಸ ಮಾಡಿದಾರ?
ಗೊತ್ತು, ನಾವು ಹೋಗೋದೇ ಇಲ್ವಲ್ಲ ಅದಕ್ಕೆ, ಕೆಲಸ ಮಾಡೋದನ್ನ ಬಿಟ್ಟದ್ನ.
ಮಾಜಿ ಶಾಸಕರು, ಮಾಜಿ ಶಾಸಕರಾಗಿದ್ದರು.
ಹಾಂ, ಅವ್ರ ಸವೇಶಕ್ಕೆ ಹೋಗಲ್ವಲ್ಲ.
ಹ್ಞೂ
ನಮ್ಮ ಕೆಲಸ ಎಷ್ಟ ನಾವೆಷ್ಟ.
ಈಗ ಯಾರು ಓಟ್ ಹಾಕ್ತೀರ ಹಾಗಾದ್ರೆ?
ನಾವು ಹಾಕ್ತೀವಿ, ಬಿ ಜೆ ಪಿಗೆ ಹಾಕ್ತೀವಿ, ಬಿ ಜೆ ಪಿ.
ಯಾರಿಗಾರ ಒಬ್ರಿಗೆ ಹಾಕ್ಲೇಬೇಕಲ್ಲ. ಹಾಂ, ಅಂದರೆ ಮೋದಿ ಮುಖ ನೋಡ್ಕೊಂಡು ಹಾಕ್ತೀರಿ. ಇಲ್ಲಿ ಯಾರು ಇಲ್ಲಿ ಕ್ಯಾಂಡಿಡೇಟ್ ಯಾರಾದರೂ ಆಗಲಿ ನಮಗೆ,
ಹ್ಞೂ, ಯಾವ ಕ್ಯಾಂಡಿಡೇಟ್ ಆದರೂ ನಮಗೇನು ಇದಿಲ್ಲ
ಇಲ್ಲಿ ಕ್ಯಾಂಡಿಡೇಟ್ಗಳು ನಮ್ಗೆ ಗೊತ್ತಿಲ್ಲ, ಸೆಂಟ್ರಲ್ ನೋಡ್ಕೊಂಡು ಓಟ್ ಹಾಕ್ತೀರ.
ಅಷ್ಟೇ.
ತಮ್ಮ ಹೆಸರು ಏನಂದ್ರೆ?
ಚಂದ್ರಶೇಖರ್.
ಚಂದ್ರಶೇಖರ್. ಯಜಮಾನ ಒಂಚೂರು ಮುಖ ಮುಂದೆ ಹಾಕೊಳ್ರಿ. ಹಾಂ, ತಮ್ಮ ಹೆಸರು?
ಶಿವಮಲ್ಲಪ್ಪ ಉತ್ತಮಳ್ಳಿ.
ಯಾವ ಊರವರು? ಉತ್ತಂಬಳ್ಳಿ. ಯಾರು ಬಂದರೂ ಪರವಾಗಿಲ್ಲ, ಕಾಂಗ್ರೆಸ್ ಬಿ ಜೆ ಪಿನ?
B J P.
B J P. ಕಾರಣ?
ಹಾಂ, ಮೋದಿ ಕೆಲಸ ಮಾಡಿದ್ದಾರೆ ನಮಗೆ, ಆದ್ದರಿಂದ ನಮಗೆ
ಮೋದಿ ಹತ್ತು ವರ್ಷ ಕೆಲಸ ಮಾಡಿದಾರ.
ಮಾಡಿದ್ದಾರೆ, ಅದು ಬಂದು ತಲುಪಿದೆ ನಮಗೆ. ಅದರಿಂದ ನಾನು ಬಿ ಜೆ ಪಿ ಓಟ್ ಹಾಕ್ತೀನಿ.
ಹ್ಞೂ ಈ ಇವರು ಕಾಂಗ್ರೆಸ್ ಅವರು ಮಾಡಿದಾರಲ್ಲ, ಗ್ಯಾರಂಟಿಗಳು ಕೊಟ್ಟವ್ರೆ.
ಏನು ಮಾಡಿದ್ದಾರೆ ಸರ್? ತಾತ್ಕಾಲ ಅವರು ತಾತ್ಕ ಎಲ್ಲ ಬೀದಿಗೆ ತಗೊಂಬಂದ್ರು ಸರ್.
ಎಮ್ಗಳನ್ನೆಲ್ಲ ಬೀದಿಗೆ ತಗೊಬಂದರು,
ಏನು ಉಪಯೋಗ? ನಮ್ಮನ್ನು ಮಾ ಇನ್ನು
ಕಟ್ಲಿರೋ ಎಮ್ಗಳನ್ನ ಬೀದಿಗೆ
ಹೋಗ್ಲಿ
ನಾಲ್ಕು ವರ್ಷ ಬಿಟ್ರು
ತಂದರು.
ಹೋಗ್ಲಿ ಬಿಡಿ, ಟ್ರಿಪ್ ಹೊಡಿಲಿ.
ನಮ್ಮನ್ನ ಮಾರ್ತಾರಲ್ಲ ಸರ್ ಅವರು,
ಏನು ಟ್ರಿಪ್ ಹೊಡೀಲಿ
ಹಾಂ,
ನಮ್ಮ ಸರ್ಕಾರ ಮಾರ್ತಾರೆ ಅವ್ರು ನಮ್ಮನ್ನ.
ಅವ್ರು, ಟ್ರಿಪ್ ಹೊಡ್ರಿ ಸಂಸಾರ ಮಾಡೋರು ಯಾರ
ಅವ್ರು ಟ್ರಿಪ್ ಹೊಡತಾರೆ ಸರ್, ನಮ್ಗೆ ಹಿಟ್ಟಿಲ್ಲ, ಸೊಪ್ಪಿಲ್ಲ, ನೀರಿಲ್ಲ. ಹಾಂ, ಡೈ ಬೆಳಗ್ಗೆ ಎದ್ರೆ ಟ್ರಿಪ್ ಹೊಡತಿರ್ತಾರೆ.
ಸಂಸಾರಕ್ಕೆ?
ಹಾಂ, ಏನು ಪ್ರಯೋಜನ?
ಕೆಲ್ಸಕ್ಕೆ ಬರದಿದ್ದು ಅಂತಿರೋದು.
ಹಾಂ, ಅದೇನು ಉಪಯೋಗ ಇಲ್ಲ ನಮಗೆ, ನಮ್ಗೆ ಉಪಯೋಗ ಅದು ಏನು ಉಪಯೋಗ ಇಲ್ಲ.
ಹಾಂ, ಕರೆಂಟ್ ಬಿಲ್ ಫ್ರೀ ಕೊಟ್ರಲ್ಲ, ಅದಾರು ಉಪಯೋಗ ಆಯ್ತಲ್ಲ.
ಡಬಲ್ ಚಾರ್ಜ್ ಬರ್ತಾರ ಸರ್.
ಹ್ಞೂ
ಹಾಂ, ನೀರಿಲ್ಲ, ಏನು ಮಾಡೋದು?
ಹ್ಞೂ
ಅದರಿಂದ B J P.
B J ಪಿನೇ ಸರಿ ಅಂತೀರಾ?
ಹಾಂ, ಬಿ ಜೆ ಪಿನೇ ಸರಿ.
ಹಾಂ, ಗ್ಯಾರಂಟಿ ಅದೇ ಬಿ ಜೆ ಪಿನೇ ನಿಮಗೆ, ಈ ಗ್ಯಾರಂಟಿ ಬೇಡ.
ಹಾಂ ಹಾಂ, ಗ್ಯಾರಂಟಿ ಬಿ ಜೆ ಪಿನೇ. ಸಾಹಿತಿ ಉಳ್ಕೊಳ್ಳೋದು ನಮಗದು.
ಹಾಂ, ಅಲ್ಲ ಅಷ್ಟು ನೀವು ಕಂಡೀಷನಾಗಿ ಹೇಳ್ತಾ ಇದ್ದೀರಲ್ಲ, ಅದಕ್ಕೆ ಹೇಳಿದೆ ನಾನೀಗ.
ಹೌದು ಸರ್.
ಇವರು ಸಿದ್ದರಾಮಯ್ಯನವ್ರು ಸುಮಾರು ಎಲ್ಲ ಗ್ಯಾರಂಟಿಗಳೆಲ್ಲ ಕೊಟ್ಟರು, ಜನಗಳು ಸ್ವಲ್ಪ ಬದಲಾವಣೆ
ನಿಲ್ ನಿಲ್ಲ ನಿಲ್ಲ ನಿಲ್ಲೋದಿಲ್ಲ ಬಿಡಿ, ನಿಲ್ಲ ಪ್ರಯೋಜನ ಇಲ್ಲ ಅದು ಅವ್ರು ಮಾಡೋದು. ನಮಗೆ ನೋವು, ನಮ್ಗಳ ನೋವು, ನಮ್ಗೆ ನೋವು.
ಬೇಕಾಗಿಲ್ಲ. ಹ್ಞೂ.